ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ ಎರಡರಲ್ಲಿ ಇರುವಂತಹ ಒಂದು ತುಂಬ ಮುಖ್ಯವಾದ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪ್ರಧಾನಮಂತ್ರಿಯ ಬಗ್ಗೆ ಅವರ ಸ್ಥಾನಮಾನ ಎಂಬುದನ್ನು ತಿಳಿದುಕೊಳ್ಳುವ. ಭಾರತ ಸಂವಿಧಾನವು ಪ್ರಧಾನಮಂತ್ರಿಗೆ ಒಂದು ಅದ್ವಿತೀಯ ಸ್ಥಾನ ನೀಡಿದೆ. ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ಆಧಾರ ಸ್ತಂಭ. ಗೊತ್ತಾಯ್ತಾ? ಪ್ರಧಾನಮಂತ್ರಿಯು ಮಂತ್ರಿಮಂಡಲ ಇದೆಯಲ್ಲ, ಎಲ್ಲ ಮಂತ್ರಿಗಳ ಆಧಾರ ಸ್ತಂಭವಾಗಿರುವಂಥವರು ಪ್ರಧಾನ ಮಂತ್ರಿಗಳು. ಕ್ಯಾಬಿನೆಟ್ ಎಂಬ ಕಮಾನಿನ ಮೈಲುಗಲ್ಲು, ಆತನೇ ಕ್ಯಾಬಿನೆಟ್ನ ಮುಖ್ಯಸ್ಥ. ಪ್ರಧಾನಿ ಇಲ್ಲದೆ ಕ್ಯಾಬಿನೆಟ್ ಚಾಲಕನಿಲ್ಲದ ವಾಹನವಿದ್ದಂತೆ. ಅಂದರೆ ಕ್ಯಾಬಿನೆಟ್ನಲ್ಲಿ ಪ್ರಧಾನಮಂತ್ರಿಗೆ ಅಗ್ರಸ್ಥಾನ ಇರುವಂಥದ್ದು. ಕ್ಯಾಬಿನೆಟ್ನಲ್ಲಿ ಪ್ರಧಾನಮಂತ್ರಿ ಇಲ್ಲದಿದ್ದರೆ ಒಂದು ಚಾಲಕನಿಲ್ಲದ ವಾಹನದಂತೆ ಅಂತ ಅವರು ಹೇಳ್ತಾ ಇದ್ದಾರೆ. ಈಗ ಪ್ರಧಾನಮಂತ್ರಿ ಆಗಲಿಕ್ಕೆ, ನೇಮಕ ಮಾಡಲಿಕ್ಕೆ ಅಧಿಕಾರದ ಅವಧಿ ಎಷ್ಟು ಎಂಬುದನ್ನು ತಿಳ್ಕೊಂಡು ನಂತರ ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವ. ನೇಮಕ ಮತ್ತು ಅಧಿಕಾರದ ಅವಧಿ. ಪ್ರಧಾನಮಂತ್ರಿಯನ್ನು ರಾಷ್ಟ್ರಪತಿಯು ನೇಮಿಸ್ತಾರೆ. ಯಾರು ನೇಮಿಸ್ತಾರೆ? ಪ್ರಧಾನಮಂತ್ರಿಯನ್ನು ರಾಷ್ಟ್ರಪತಿಯವರು ನೇಮಿಸುವಂಥದ್ದು. ಲೋಕಸಭೆಯ ಚುನಾವಣೆಯ ನಂತರ ಬಹುಮತ ಪಡೆದ ರಾಜಕೀಯ ಪಕ್ಷವು ತನ್ನ ನಾಯಕನನ್ನು ಆರಿಸ್ತದೆ. ಆ ನಾಯಕನನ್ನೇ ರಾಷ್ಟ್ರಪತಿಯು ಪ್ರಧಾನಿಯನ್ನಾಗಿ ನೇಮಿಸ್ತಾರೆ. ಒಂದು ವೇಳೆ ಯಾವ ಪಕ್ಷಕ್ಕೂ ಬಹುಮತ ಬರದೇ ಹೋದರೆ ಕೆಲವು ಪಕ್ಷಗಳು ಸೇರಿ ಒಂದು ಸಂಯುಕ್ತ ರಂಗವನ್ನು ರಚಿಸಿ ತಮ್ಮ ನಾಯಕನನ್ನು ಆರಿಸ್ತಾರೆ. ಹೀಗೆ ಬಹುಮತ ಪಡೆದ ಪಕ್ಷ ಅಥವಾ ಪಕ್ಷಗಳು ತಮ್ಮ ನಾಯಕನನ್ನು ಆಯ್ಕೆ ಮಾಡಿದ ಮೇಲೆ ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ರಾಷ್ಟ್ರಪತಿಯವರು ನೇಮಕ ಮಾಡಿ ಪ್ರಮಾಣ ವಚನವನ್ನು ಉಪದೇಶಿಸ್ತಾರೆ. ಎಷ್ಟು ವರ್ಷಗಳ ಕಾಲ ಪ್ರಧಾನಮಂತ್ರಿ ಅವಧಿ ಇರ್ತದೆ, ಅಧಿಕಾರದ ಅವಧಿ? ಪ್ರಧಾನಮಂತ್ರಿಯು ಯಾವುದಾದರೂ ಸದನದ ಸದಸ್ಯನಾಗಿರಬೇಕು. ಪ್ರಧಾನಿಯ ಅಧಿಕಾರಾವಧಿಯನ್ನು ಗೊತ್ತುಪಡಿ ಗೊತ್ತುಪಡಿಸಿಲ್ಲ, ಇಷ್ಟೇ ವರ್ಷ ಏನಿಲ್ಲ. ರಾಷ್ಟ್ರಪತಿಯು ಇಷ್ಟ ಪೂರ್ತಿ ಅಧಿಕಾರದಲ್ಲಿರುತ್ತಾರೆ. ಯಾರ? ಪ್ರಧಾನಮಂತ್ರಿಯು ರಾಷ್ಟ್ರಪತಿಯವರ ಇಷ್ಟಾಪೂರ್ತಿ ಅಧಿಕಾರದಲ್ಲಿರ್ತಾರೆ. ಆದರೆ ವಾಸ್ತವವಾಗಿ ಪ್ರಧಾನಿಯು ಲೋಕಸಭೆಯ ವಿಶ್ವಾಸ, ಬಹುಮತ, ಬೆಂಬಲ ಇರುವವರೆಗೂ ಅಧಿಕಾರದಲ್ಲಿರುತ್ತಾರೆ. ಲೋಕಸಭೆಯ ವಿಶ್ವಾಸ ಹೊಂದಿರುವ.
ಆಗುವವರೆಗೆ ಆತನನ್ನು ರಾಷ್ಟ್ರಪತಿಯು ವಜಾ ಮಾಡುವಂತಿಲ್ಲ. ಅಂದರೆ ವಜಾ ಮಾಡುವಂತಿಲ್ಲ ಅಂದರೆ ಅಧಿಕಾರದಿಂದ ತೆಗೆದು ಹಾಕುವಂತಿಲ್ಲ. ಆದರೆ ಲೋಕಸಭೆಯ ವಿಶ್ವಾಸ ಕಳೆದುಕೊಂಡ್ರೆ, ಪ್ರಧಾನಮಂತ್ರಿಯು ಲೋಕಸಭೆಯ ವಿಶ್ವಾಸ ಕಳೆದುಕೊಂಡ್ರೆ ಪ್ರಧಾನ ಪ್ರಧಾನಿಯು ರಾಜೀನಾಮೆ ಕೊಡುವವರು ಕೊಡುವರು ಅಥವಾ ಪ್ರ ರಾಷ್ಟ್ರಪತಿಯು ಅವರನ್ನು ವಜಾ ಮಾಡ್ತಾರೆ. ಇನ್ನು ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಏನೇನು? ಮೊದಲು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಮಂತ್ರಿಮಂಡಲವನ್ನು ರಚಿಸುವ ಕಾರ್ಯ ಕರ್ತವ್ಯ ಪ್ರಧಾನಮಂತ್ರಿಯ ಪ್ರಥಮ ಹಾಗೂ ಪ್ರಮುಖ ಕರ್ತವ್ಯವೇ ಮಂತ್ರಿಮಂಡಲವನ್ನು ರಚಿಸುವುದು. ಅದಾದ ನಂತರ ಮಂತ್ರಿಗಳಿಗೆ ಖಾತೆಗಳನ್ನು ಹಂಚುವುದು ಪ್ರಧಾನಿಗೆ ಸೇರಿದ ಅಧಿಕಾರ. ಮೂರನೇ ಪಾಯಿಂಟ್, ತಮ್ಮ ಸಂಪುಟದ ಸಚಿವರನ್ನು ವಜಾ ಮಾಡುವ ಅಧಿಕಾರವನ್ನು ಸಹ ಪ್ರಧಾನಿಯು ಹೊಂದಿದ್ದಾರೆ. ನಾಲ್ಕನೇ ಪಾಯಿಂಟ್, ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ನಾಯಕನಾಗಿರುತ್ತಾರೆ. ಐದು, ವಿವಿಧ ಇಲಾಖೆಗಳ ಉಸ್ತುವಾರಿ ಮಾಡುವುದು ಇವರ ಮತ್ತೊಂದು ಕರ್ತವ್ಯವಾಗಿದೆ. ಆರು, ಪ್ರಧಾನಮಂತ್ರಿಯು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಸಂಪರ್ಕ ಸೇವೆಗಾಗಿ ಕಾರ್ಯನಿರ್ವಹಿಸುತ್ತಾರೆ. ಏಳು, ಪ್ರಧಾನಮಂತ್ರಿಯು ಲೋಕಸಭೆಯ ನಾಯಕನೂ ಕೂಡ ಆಗಿರ್ತಾರೆ. ಇವಿಷ್ಟು ಪ್ರಧಾನಿಯ ಅಧಿಕಾರ ಮತ್ತು ಕರ್ತವ್ಯಗಳಾಗಿರುವಂಥದ್ದು, ಕಾರ್ಯಗಳು ಕರ್ತವ್ಯಗಳಲ್ಲಾಗಿರುವಂಥದ್ದು. ಪ್ರಧಾನಿಯ ಅಧಿಕಾರ ಮತ್ತು ಕಾರ್ಯಗಳು ಇನ್ನೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಮಂತ್ರಿಮಂಡಲನ್ನು ರಚಿಸುವಂಥದ್ದು ಪ್ರಧಾನಮಂತ್ರಿಯ ಪ್ರಥಮ ಕರ್ತವ್ಯ. ಎರಡು, ಮಂತ್ರಿಗಳಿಗೆ ಖಾತೆಗಳನ್ನು ಹಂಚುವುದು ಪ್ರಧಾನಿಗೆ ಸೇರಿದ ಅಧಿಕಾರ. ಸಂಪುಟ ಸಚಿವರನ್ನು ವಜಾ ಮಾಡುವ ಅಧಿಕಾರ. ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ನಾಯಕರಾಗಿರುತ್ತಾರೆ. ವಿವಿಧ ಇಲಾಖೆಯ ಉಸ್ತುವಾರಿ ಮಾಡುವುದು ಪ್ರ ಪ್ರಧಾನಮಂತ್ರಿಯು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಸಂಪರ್ಕ ಸೇವೆಗಾಗಿ ಕಾರ್ಯನಿರ್ವಹಿಸ್ತಾರೆ. ಪ್ರಧಾನಮಂತ್ರಿಯು ಲೋಕಸಭೆಯ ನಾಯಕನು ಕೂಡ ಆಗಿರ್ತಾರೆ. ಇವಿಷ್ಟು ಏಳು ಪಾಯಿಂಟ್ ಪ್ರಧಾನಿಯ ಅಧಿಕಾರ ಮತ್ತು ಕಾರ್ಯಗಳು. ಭಾರತ ಪ್ರಧಾನಮಂತ್ರಿಯ ಕಾರ್ಯಕ್ಷೇತ್ರ ವಿಶಾಲವಾಗಿರುವಂಥದ್ದು. ಮಂತ್ರಿಮಂಡಲದ ಮುಖ್ಯಸ್ಥನಾಗಿ, ಸಂಸತ್ತಿನ ನಾಯಕನಾಗಿ, ರಾಜ್ಯ ಹಾಗೂ ಸರಕಾರದ ಸಮಸ್ತ ಅಧಿಕಾರ ಸೂತ್ರಧಾರಿಯಾಗಿ, ಬಹುಮತ ಪಕ್ಷದ ಮುಖಂಡನಾಗಿ ಪ್ರಧಾನಿಯ ಅಧಿಕಾರ ವ್ಯಾಪ್ತಿ ಬಹುವ್ಯಾಪಕವಾಗಿರ್ತದೆ. ಮಂತ್ರಿಮಂಡಲವನ್ನು ರಚಿಸುವಂಥದ್ದು ಪ್ರಧಾನಿಯ ಕರ್ತವ್ಯ. ಮೊದಲು ಮಂತ್ರಿಮಂಡಲವನ್ನು ರಚಿಸಬೇಕು. ಮಂತ್ರಿಮಂಡಲದ ರಚನೆ, ಅದರ ಅಸ್ತಿತ್ವಕ್ಕೆ, ಅದರ ಅಂತ್ಯಕ್ಕೆ ಪ್ರಧಾನಿಯೇ ಕೇಂದ್ರ ಬಿಂದುವಾಗಿರುವಂಥದ್ದು. ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ರಾಷ್ಟ್ರಪತಿಯು ಮಂತ್ರಿಗಳನ್ನು ನೇಮಿಸ್ತಾರೆ. ಪ್ರಧಾನಿಯು ಆಯ್ಕೆ ಮಾಡಿದ ಮಂತ್ರಿಗಳನ್ನು ಆದ ನಂತರ ರಾಷ್ಟ್ರಪತಿಯು ನೇಮಿಸ್ತಾರೆ. ವಾಸ್ತವವಾಗಿ ಮಂತ್ರಿಮಂಡಲವು ನೇಮಕ ವಿಚಾರದಲ್ಲಿ ಪ್ರಧಾನಮಂತ್ರಿಯು ಅಂತಿಮ ತೀರ್ಮಾನ ಕೈಗೊಳ್ಳುತ್ತಾರೆ.
ಎರಡನೇ ಪಾಯಿಂಟ್ ನೋಡಿದರೆ ಮಂತ್ರಿಗಳಿಗೆ ಖಾತೆಯನ್ನು ಹಂಚುವುದು ಕೂಡ ಪ್ರಧಾನಿಯವರ ಕೆಲಸ. ಖಾತೆಗಳನ್ನು ಹಂಚುವ ಜೊತೆಗೆ ಖಾತೆಗಳ ಪುನರ್ವಿಂಗಡಣೆ ಮಾಡುವ ಅಧಿಕಾರ ಕೂಡ ಯಾರಿಗಿದೆ? ಪ್ರಧಾನಿಗೆ ಇರುವಂಥದ್ದು. ಅವಶ್ಯಕತೆಗಳಿಗೆ ತಕ್ಕಂತೆ ಖಾತೆಗಳನ್ನು ಪ್ರಧಾನಿಯವರು ಬದಲಾವಣೆ ಕೂಡ ಮಾಡ್ತಾರೆ. ಖಾತೆ ಕೊಡುವಂಥದ್ದು ಅಂದರೆ ಆಹಾರ ಖಾತೆ ಇರ್ಬೋದು, ನೀರಿನ ಕ ವಿಷಯ ಇರ್ಬೋದು, ಅದೆಲ್ಲ ಖಾತೆಯನ್ನು ಹಂಚುವಂಥದ್ದು. ಈಗ ನಾವು ಶಾಲಾ ದಿನಗಳಲ್ಲಿ ನಾವು ಮಂತ್ರಿಮಂಡಲವನ್ನೆಲ್ಲ ಮಾಡ್ತೇವೆ ಅಲ್ವಾ, ಒಬ್ಬರಿಗೆ ಆಹಾರದ ಮಂತ್ರಿ, ಒಬ್ಬ ನೀರಿನ ಮಂತ್ರಿ. ಅವರೇನು ಮಾಡೋದು, ನಾವೆಲ್ಲ ನೀರಿನ ಉಸ್ತುವಾರಿ ಮಾಡುವಂಥದ್ದು, ಅಥವಾ ಆಹಾರಕ್ಕೆ ನಮ್ಮನ್ನು ಹಾಕಿದರೆ ಊಟವನ್ನು ಮಾಡಿದಾರಾ ಅಥವಾ ಊಟ ಚೆಲ್ಲಿದಾರಾ ಅದನ್ನೆಲ್ಲ ನೋಡ್ಕೊಳ್ಳುವಂಥ ಅಧಿಕಾರ ನಮಗಿರುವಂಥದ್ದು. ಆ ಒಂದು ನೆನಪಲ್ಲಿ ಇಟ್ಕೊಂಡ್ರೆ ಈ ಪ್ರಧಾನಮಂತ್ರಿಯು ಮಂತ್ರಿಗಳನ್ನು ನೇಮಕ ಮಾಡುವಂಥ ಅಧಿಕಾರ ಅವರಿಗಿರುವಂಥದ್ದು. ಮಂತ್ರಿಗಳನ್ನು ನೇಮಕ ಮಾಡಿದ ನಂತರ ಆ ಮಂತ್ರಿಗಳಿಗೆ ಖಾತೆಯನ್ನು ಹಂಚಿಸುವ ಹಂಚಿ ಮಾಡಿ ಹಂಚಿಕೊಡುವಂಥ ಕೆಲಸ ಯಾರಿಗಿದೆ? ಪ್ರಧಾನಮಂತ್ರಿಗೆ ಇರುವಂಥದ್ದು. ಖಾತೆಗಳನ್ನು ಹಂಚಿಕೆ ಮಾಡ್ತಾರೆ, ಹಾಗೆಯೇ ಅದರ ಪುನಃ ಅದರ ಸರಿಯಾಗಿದೆಯೇ ಅನ್ನುವಂಥ ಪುನರ್ವಿಂಗಡಣೆಯನ್ನು ಕೂಡ ಮಾಡುವಂಥ ಅಧಿಕಾರ ಇದೆ. ಅಷ್ಟೇ ಅಲ್ಲದೆ ಈ ಖಾತೆಯನ್ನು ಒಮ್ಮೆ ಕೊಟ್ಟ ನಂತರ ಅದರ ಖಾತೆಯನ್ನು ಬದಲಾವಣೆಯನ್ನು ಮಾಡುವಂತಹ ಅಧಿಕಾರ ಕೂಡ ಯಾರಿಗಿರುವಂಥದ್ದು? ಪ್ರಧಾನ ಮಂತ್ರಿಗಳಿಗೆ ಇರುವಂಥದ್ದು. ಮೂರನೇ ಪಾಯಿಂಟ್, ಸಂಪುಟ ಸಚಿವರನ್ನು ವಜಾ ಮಾಡುವ ಅಧಿಕಾರ ಕೂಡ ಪ್ರಧಾನಿಗೆ ಇರುವಂಥದ್ದು. ಅಂದರೆ ಸಂಪುಟದ ಸಚಿವರನ್ನು ಸಚಿವರನ್ನು ಏನಾದರೂ ಅವರು ಉಲ್ಲಂಘನೆ ಮಾಡಿದರೆ, ಸರಿಯಾಗಿ ಕೆಲಸ ಮಾಡಲಿಲ್ಲದಿದ್ದರೆ, ಅಥವಾ ಯಾವುದೇ ಒಂದು ಕಾರಣಗಳಿಗಾಗಿ ಅವರನ್ನು ವಜಾ ಮಾಡಬೇಕಾದ್ರೆ ಆ ಒಂದು ವಜಾ ಮಾಡುವ ಅಧಿಕಾರ ಅಥವಾ ಕೆಲಸದಿಂದ ತೆಗೆದು ಹಾಕುವಂಥದ್ದು ಅಥವಾ ಅಧಿಕಾರದಿಂದ ತೆಗೆದು ಹಾಕುವಂಥ ಕೆಲಸ ಯಾರಿಗಿರುವಂಥದ್ದು? ಪ್ರಧಾನ ಮಂತ್ರಿಗೆ ಇರುವಂಥದ್ದು. ನಾಲ್ಕನೇ ಪಾಯಿಂಟ್, ಪ್ರಧಾನಮಂತ್ರಿಯು ಮಂತ್ರಿಮಂಡಲದ ನಾಯಕನು ಕೂಡ ಆಗಿರ್ತಾರೆ. ಅಂದರೆ ಈ ಒಂದು ಮಂತ್ರಿಮಂಡಲವನ್ನು ರಚಿಸುವ, ಮಂತ್ರಿಮಂಡಲದ ಸಭೆ ಕರೆಯುವ, ಆಮೇಲೆ ಸಭೆಗೆ ಅಧ್ಯಕ್ಷರನ್ನು ಮಾಡುವುದು, ಕಾರ್ಯಕಲಾಪಗಳನ್ನು ಮಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಮಾಡುವಂಥದ್ದು, ಸಚಿವ ಸಂಪುಟ ಸಭೆಗಳಲ್ಲಿ ಚರ್ಚಿಸಬೇಕಾದ ವಿಷಯಗಳನ್ನು ಪ್ರಧಾನಮಂತ್ರಿಯೇ ನಿರ್ಧರಿಸ್ತಾರೆ. ಇನ್ನು ಕ್ಯಾಬಿನೆಟ್ನ ಅಧ್ಯಕ್ಷತೆ ವಹಿಸುವುದು, ಅದರ ನಿರ್ಣಯಗಳನ್ನು ಸರ್ವಾನುಮತದಿಂದ ಅಂಗೀಕೃತವಾಗುವಂತೆ ನೋಡಿಕೊಳ್ಳುವಂಥದ್ದು. ಕ್ಯಾಬಿನೆಟ್ ಅಂದರೆ ಮಂತ್ರಿಮಂಡಲ. ಇದೆಲ್ಲ ಕೂಡ ಅಧಿಕಾರ ಇರುವಂಥದ್ದು ಯಾರಿಗೆ? ಪ್ರಧಾನ ಮಂತ್ರಿಗಳಿಗೆ. ಇದಾದ ನಂತರ ಐದನೇ ಪಾಯಿಂಟ್ ನೋಡಿದರೆ ವಿವಿಧ ಇಲಾಖೆಯ ಉಸ್ತುವಾರಿ ಮಾಡುವಂತಹ ಕೆಲಸ ಕೂಡ ಇದೆ. ಮಂತ್ರಿಮಂಡಲದ ನಿವ ನಿರ್ವಹಣೆಗಳನ್ನು ಮಾಡಿ ವಿವಿಧ ಇಲಾಖೆಗಳನ್ನು ಸಮ ಸಮರ್ಪಕವಾಗಿ ಕೊಟ್ಟ ನಂತರ ಆ ಇಲಾಖೆಗಳ ಉಸ್ತುವಾರಿಯನ್ನು ಮಾಡಬೇಕಲ್ವ, ಅದನ್ನೆಲ್ಲ ನೋಡ್ಕೊಂಡು ಬರಬೇಕು, ಅದರ ಮೇಲ್ವಿಚಾರಣೆಯನ್ನು ಮಾಡಬೇಕು, ಅದು ತಪ್ಪಾಗಿದೆಯೋ ಸರಿಯಾಗಿದೆ ಎನ್ನುವಂತಹ ವಿ ವಿಚಾರಣೆಯನ್ನು ಮಾಡಬೇಕು. ಅದನ್ನೆಲ್ಲ ಮಾಡುವಂತಹ ಕೆಲಸ ಹೇಗಿರುವಂಥದ್ದು ಪ್ರಧಾನ ಮಂತ್ರಿಗೆ ಇರುವಂಥದ್ದು. ಇನ್ನು ಆರನೇ ಪಾಯಿಂಟ್, ಪ್ರಧಾನಮಂತ್ರಿಯು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಸಂಪರ್ಕ ಸೇವೆಗಾಗಿ ಕಾರ್ಯನಿರ್ವಹಿಸುತ್ತದೆ. ಮಂತ್ರಿಮಂಡಲದಲ್ಲಿ ಮಂತ್ರಿಗಳು ತುಂಬ ಮಂತ್ರಿಮಂಡಲ ಮಂತ್ರಿಗಳೆಲ್ಲಿರ್ತಾರೆ. ಅದರ ನಂತರ ರಾಷ್ಟ್ರಪತಿಯವರ ನಡುವೆ ಏನಾಗಿರ್ತದೆ ಅಂದರೆ ಯಾವುದೇ ಒಂದು ವಿಷಯಗಳನ್ನು ತಲುಪಿಸಲಿಕ್ಕೆ ಈಗ ಮಂತ್ರಿಮಂಡಲದ ವಿಷಯಗಳನ್ನು ರಾಷ್ಟ್ರಪತಿಯವರಿಗೆ ತಿಳಿಸಬೇಕಾದ್ರೆ ಅದು ಆ ಒಂದು ಕೆಲಸ ಯಾರಿಗಿರ್ತದೆ? ಪ್ರಧಾನ ಮಂತ್ರಿಗೆ ಇರುವಂಥದ್ದು. ಮಂತ್ರಿಮಂಡಲ ತೆಗೆದುಕೊಂಡ ತೀರ್ಮಾನಗಳನ್ನು ಪ್ರಧಾನಿಯು ರಾಷ್ಟ್ರಪತಿಗೆ ತಿಳಿಸ್ತಾರೆ. ಯಾಕಂದರೆ ಅವರ ನಡುವೆ ಒಂದು ಸಂಪರ್ಕ ಸೇತುವೆಯಾಗಿರುವಂಥದ್ದು ಪ್ರಧಾನಮಂತ್ರಿ. ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಗಳ ನಡುವೆ ಅವರು ಇರುವಂಥದ್ದು. ಅಲ್ಲದೆ ರಾಷ್ಟ್ರಪತಿಯು ಆಡಳಿತ ಮತ್ತು ಶಾಸನಗಳ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಇಚ್ಛಿಸಿದಾಗ ಅದನ್ನು ಪ್ರಧಾನಿಯು ತಿಳಿಸ್ತಾರೆ. ರಾಷ್ಟ್ರಪತಿಯು ತನ್ನ ಅಧಿಕಾರಗಳನ್ನು ನಿರ್ವಹಿಸುವಾಗ ತಮ್ಮ ಅಧಿಕಾರಗಳನ್ನು ನಿರ್ವಹಿಸುವಾಗ ಪ್ರಧಾನಮಂತ್ರಿಯ ಸಲಹೆಯನ್ನು ಪಡೆಯುತ್ತಾರೆ. ದೇಶದ ಸಮಸ್ಯೆಗಳ ಬಗ್ಗೆ ಪ್ರಧಾನಿಯು ರಾಷ್ಟ್ರಪತಿಯೊಡನೆ ಸಮಾಲೋಚನೆ ನಡೆಸುವರು. ಪ್ರಧಾನಿಯು ರಾಷ್ಟ್ರಪತಿಗೆ ಪ್ರಮುಖ ಸಲಹೆಗಾರರಾಗಿರ್ತಾರೆ. ಯಾರು ರಾಷ್ಟ್ರಪತಿಗೆ ಪ್ರಮುಖ ಸಲಹೆಗಾರರು? ಯಾರು? ಪ್ರಧಾನ ಮಂತ್ರಿಗಳು. ಏಳನೇ ಪಾಯಿಂಟ್, ಪ್ರಧಾನಮಂತ್ರಿಯು ಲೋಕಸಭೆಯ ನಾಯಕನು ಕೂಡ ಆಗಿರ್ತಾನೆ. ಲೋಕಸಭೆಯ ನಾಯಕ. ಸಂಸತ್ತಿನ ವ್ಯವಹಾರಗಳಲ್ಲಿ ಅವರ ಪಾತ್ರ ಮಹತ್ತರವಾದುದು. ಲೋಕಸಭೆಯ ಸಭಾಧ್ಯಕ್ಷರೊಡನೆ ಸಮಾಲೋಚನೆ ನಡೆಸಿ ಸಭೆಯ ಅಧಿವೇಶನ ಕರೆಯುವುದು, ಮುಂದೂಡುವುದು, ದಿನಗಳನ್ನು ಗೊತ್ತುಪಡಿಸುವಂಥದ್ದು, ಇದೆಲ್ಲ ಕೂಡ ಎಲ್ಲ ರೀತಿಯ ಮಸೂದೆಗಳನ್ನು, ನಿರ್ಣಯಗಳನ್ನು ತೀರ್ಮಾನಿಸುವಂಥದ್ದು ಪ್ರಧಾನ ಮಂತ್ರಿಯ ಕಾರ್ಯ. ಸರ್ಕಾರದ ಪ್ರಮುಖ ಧೋರಣೆಗಳನ್ನು ಪ್ರಧಾನಿಯು ಲೋಕಸಭೆಯಲ್ಲಿ ವಿವರಿಸ್ತಾರೆ. ಚರ್ಚೆಗಳಲ್ಲಿ ಭಾಗವಹಿಸಿ ಅನೇಕ ಪ್ರಮುಖ ವಿಷಯಗಳ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ನೀಡ್ತಾರೆ. ರಕ್ಷಣೆ, ವಿದೇಶಾಂಗ ವ್ಯವಹಾರ, ಗೃಹ ಆಡಳಿತ ಮುಂತಾದ ಪ್ರಮುಖ ವ್ಯವಹಾರಗಳ ಬಗ್ಗೆ ಲೋಕಸಭೆಯಲ್ಲಿ ಪ್ರಧಾನಮಂತ್ರಿಯು ಹೇಳಿಕೆಯನ್ನು ಕೂಡ ನೀಡ್ತಾರೆ. ಸಂಸದೀಯ ಪದ್ಧತಿಯಲ್ಲಿ ಪ್ರಧಾನಿ ಮತ್ತು ಸಂಸತ್ತಿನ ನಡುವೆ ನಿಕಟ ಸಂಬಂಧವನ್ನು ಹೊಂದಿರುವಂಥದ್ದು ಪ್ರಧಾನ ಮಂತ್ರಿಗಳು. ಇದು ಇಷ್ಟು ಪ್ರಧಾನಿಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಇವಿಷ್ಟು ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.